ನಮಸ್ತೆ.
ನಾನು ಅಭಿಜಿತ್ ಮಾತಾಡ್ತಾ ಇದ್ದೀನಿ, Karnataka TV ಪ್ರತಿನಿಧಿ.
ಹೇಳಿ. ನಮಸ್ತೆ ಅಭಿಜಿತ್ ಅವ್ರು, ಹೇಳಿ.
ಈಗಾಗಲೇ ರಾಜ್ಯದಲ್ಲಿ ಪ್ರತಿದಿನ ದಿನದಿಂದ ದಿನಕ್ಕೆ KSRTC ಬಸ್ಗೂ ಮತ್ತೆ BMTC ಬಸ್ಗಳ ರಸ್ತೆ ಅಪಘಾತ ಹೆಚ್ಚಾಗ್ತಿದೆ. ಈ ಬಗ್ಗೆ ನೀವು ಸರ್ಕಾರಕ್ಕೆ ಮತ್ತೆ ಅಧಿಕಾರಿಗಳು ಕೂಡ ಸಾಕಷ್ಟು ಮನವಿ ಪತ್ರ ಅಥವಾ ದೂರನ್ನು ಕೂಡ ಸಲ್ಲಿಸಿದ್ರಿ.
ಹೌದು.
ಏನ್ ಹೇಳ್ತೀರಿ ನೀವು? ಈಗ ಸಿಲಿಕಾನ್ ಸಿಟಿಯಲ್ಲಿ BMTC ಬಸ್ಗಳ ಒಂದು ರೀತಿಯಾಗಿ ರಸ್ತೆ ಅಪಘಾತ ಆದ್ರೆ, ಇನ್ನ KSRTC ಬಸ್ಗಳದಂತೂ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಅಪಘಾತಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿರುವಂತದ್ದು.
ಹೌದು.
ಏನ್ ಹೇಳ್ತೀರಿ ನೀವು?
ಅಲ್ಲ, ಇದು ಸರ್ಕಾರದ ನಿರ್ಲಕ್ಷ್ಯ ಮತ್ತೆ ಸಂಸ್ಥೆಯ ನಿರ್ಲಕ್ಷ್ಯ ಅಂತಾನೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಜನಗಳ ಜೀವದ ಜೊತೆ ಚೆಲ್ಲಾಟ ಆಡ್ತಿರೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಬಡವರಿಗೆ ಸಾರಿಗೆ ಉಪಯೋಗಕ್ಕೆ ಇರೋದಂತದೇ ರೈಲ್ವೆ ಮತ್ತೆ KSRTC. ಈ KSRTCಲಿ ಅತಿ ಹೆಚ್ಚು ಜನಗಳು ಹೋಗ್ತಾ ಇರೋದು. ಆಮೇಲೆ ಶಕ್ತಿ ಯೋಜನೆಯಿಂದ ಹೆಣ್ಣು ಮಕ್ಕಳ ಸಂಖ್ಯೆನೂ ಅಧಿಕವಾಗಿರೋದು ಈ KSRTC ಬಸ್ಗಳಲ್ಲೇ ಸಂಚಾರ ನಡೆಸ್ತಾ ಇರೋದ್ರಿಂದ ಈ KSRTC ಬಸ್ಸುಗಳು, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ಸುಗಳು ಅಲ್ಲಿ ದಿನಕ್ಕೆ 2-3 ಅಪಘಾತಗಳಾಗಿ ಜನಗಳು ತಮ್ಮ ಪ್ರಾಣವನ್ನು ಕಳ್ಕೊಳ್ತಾ ಇದ್ದಾರೆ. ಈಗ ನಿಮ್ಮ ಕರ್ನಾಟಕ ಟಿವಿಯಿಂದ ಬಿತ್ತಾರ ಮಾಡಿದಂಗೆನೆ ಈಗ ಸದನದಲ್ಲಿ ನಮ್ಮ ಮಾನ್ಯ ಸಾರಿಗೆ ಸಚಿವರು ಸುಮಾರು 6 ವರ್ಷಗಳಲ್ಲಿ 2 ಲಕ್ಷ ಚಿಲ್ಲರೆ, ಅಂದ್ರೆ 2 ಲಕ್ಷಕ್ಕಿಂತ ಮೇಲ್ಗಡೆ ಅಪಘಾತಗಳಾಗಿ ಸುಮಾರು 65,000 ಜನಗಳ ಪ್ರಾಣ ಹೋಗಿದೆ ಅಂತ ಮಾತ್ರ ಅವರು ಹೇಳಿದ್ದಾರೆ, ಸಮೀಕ್ಷೆ ಕೊಟ್ಟಿದ್ದಾರೆ. ಆದ್ರೆ ಇದರಲ್ಲಿ ಕೈ ಕಾಲು ಕಳ್ಕೊಂಡವರು, ಸೊಂಟ ಕಳ್ಕೊಂಡವರು, ಗಾಯಗೊಂಡವರು ಸಂಖ್ಯೆಗಳು ಅವರು ಸಮೀಕ್ಷೆಯಲ್ಲಿ ಹೇಳಿಲ್ಲ. ನಿಮ್ಮ ಟಿವಿ ಕಡೆಯಿಂದನೂ ಅದು ಹೇಳಿಲ್ಲ. ಅದ್ರ ಬಗ್ಗೆನೂ ನಾವು ಲೆಕ್ಕಕ್ಕೆ ತಗೊಳ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಇಷ್ಟೊಂದು ಅಪಘಾತಗಳು ರಾಜ್ಯದಲ್ಲಿ ನಡೀತಾ ಇದ್ರು ಇದ್ರ ಬಗ್ಗೆ ಸರ್ಕಾರ ಗಮನ ಹರಿಸ್ತಾ ಇರೋದು. ಎಲ್ಲಾ ಜಿಲ್ಲೆಗಳಲ್ಲೂ ಉಸ್ತುವಾರಿ ಸಚಿವರುಗಳಿದ್ದಾರೆ, ಎಲ್ಲಾ ಕ್ಷೇತ್ರದ ಶಾಸಕರುಗಳಿದ್ದಾರೆ, ಸಂಸ್ಥೆಯ MD ಅವರು ಇದ್ದಾರೆ, ಸಿಬ್ಬಂದಿ ವರ್ಗದವರು ಇದ್ದಾರೆ. ಇದೆಲ್ಲರೂ ಇದ್ರೂ ಸಹ ಇಷ್ಟೊಂದು ಅಪಘಾತಗಳಾಗೋದು ಯಾವ ಕಾರಣ ಅಂತ ಕಂಡುಹಿಡಿದು ಅದಕ್ಕೆ ತಕ್ಕ ಒಂದು ಸೂಕ್ತ ಪರಿಹಾರ ಕಂಡುಹಿಡಿಬೇಕಂತ ನನ್ನ ಉದ್ದೇಶ.
ಈಗ ಚರಿಯನವರೇ, ಈಗ ನೀವು ಹೇಳಿ ಹೇಳಿ ಹೇಳಿ.
ಆಮೇಲೆ ಈ ಅಪಘಾತಗಳು ಆಗ್ಲಿಕ್ಕೆ ಕಾರಣವು ಹಲವು ಉಂಟು. ಒಂದು, ಚಾಲಕರ ನಿರ್ಲಕ್ಷ್ಯ, ಚಾಲಕರು ಎಷ್ಟು ಪಾಳಿಯಲ್ಲಿ ಕೆಲಸ ಮಾಡುತ್ತಿದ್ದಾರೆ, ವಾಹನದ ದುರಸ್ತಿ ಕಾರ್ಯಗಳಲ್ಲಿ ತಾಂತ್ರಿಕ ದೋಷಗಳನ್ನು ಸರಿಪಡಿಸುವಲ್ಲಿ ಸಿಬ್ಬಂದಿ ವರ್ಗದವರ ಕಾರ್ಯವೈಖರಿ, ಡಿಪೋ ಮ್ಯಾನೇಜರ್ಗಳು ಚಾಲಕರ ಚಾಲಕರೊಂದಿಗೆ ವರ್ತನೆ, ಅಧಿಕಾರಿ ವರ್ಗದವರು ಚಾಲಕರೊಂದ ಸ್ಪಂದನೆ, ಇದೆಲ್ಲದೂ ಪ್ರಮುಖ.
ಹ್ಮ್ ಹ್ಮ್
ಆಮೇಲೆ ಟೈರಿನ ಗುಣಮಟ್ಟ. ಇದು ಉದಾಹರಣೆ ಹೇಳೋದಾದ್ರೆ, ಚಿಕ್ಕಮಗಳೂರಿಂದ ಶೃಂಗೇರಿ ಹೋಗಿ, ಶೃಂಗೇರಿಯಿಂದ ನರಸಿಂಹರಾಜಪುರ ಹೋಗಿ, ನರಸಿಂಹರಾಜಪುರದಿಂದ ತರೀಕೆರೆ ಹೋಗೋ ಬಸ್ಸಿಗೆ ಖುದ್ದಾಗಿ ನಾನೇ ಸಂಚಾರ ವಾಹನದಲ್ಲಿ ತರೀಕೆರೆ ಹೋಗೋ ಟೈಮಲ್ಲಿ ಗಾಡಿ ಪಂಚರ್ ಆಗಿ, ವಾಹನ ಪಂಚರ್ ಆಗಿ, ವಾಹನದು ಯಾವುದೇ ಪಂಚರ್ ಶಾಪಲ್ಲಿ ಅದನ್ನ ಹಾಕ್ಲಿಲ್ಲ.
ಹ್ಮ್
ಲಾಸ್ಟಿಗೆ ಶೆಟ್ಟಿಕೊಪ್ಪದಲ್ಲಿ ಪಂಚರ್ ಅಂಗಡಿಯಲ್ಲಿ ಪಂಚರ್ ಹಾಕಿದಾಗ ನಾನು ಅದರದ್ದು ಫೋಟೋಗಳು ತಗೊಂಡಿದ್ದೆ.
ಹ್ಮ್
6 ಟೈರ್ಗಳು ರೀಬಲ್ಟ್ ಟೈರ್ಗಳೇ ಹಾಕಿದ್ರು.
6 ಟೈರು ರೀಬೆಲ್ ಟೈರ್ಗಳು.
ಮುಂಭಾಗದಲ್ಲಿರೋ ಟೈರ್ ಇಂಜನ್ ಭಾರ ಮತ್ತೆ ಗಾಡಿ ವೆಯ್ಟ್ ಇರೋದ್ರಿಂದ ಮುಂಭಾಗದಲ್ಲಿರೋ ಟೈರು ಒರಿಜಿನಲ್ ಇರ್ಬೇಕಂತ ಅದು ಕಾನೂನೇ ಇದೆ.
ಹ್ಮ್
ಯಾಕಂತ ಹೇಳಿದ್ರೆ ಅದು ಅಪಘಾತ ತಪ್ಪಿಸಲು ಮೇಯ್ನು ಪಾತ್ರವಾಗಿದೆ, ಅದು ಮುಖ್ಯ ಪಾತ್ರವಾಗಿದೆ.
ಹ್ಮ್ ಹ್ಮ್
ಕಾರಣ ಅಂತ ಹೇಳಿದ್ರೆ, ಒಂದು ಟೈರು ಎಲ್ಲಾರು ಫ್ರಂಟಿಂದು ಬಸ್ಟ್ ಆಗ್ಬಿಟ್ರೆ ಆ ಗಾಡಿ ವಾಹನ ನಿಯಂತ್ರಣ ಕಳ್ಕೊಂಡ್ಬಿಡುತ್ತೆ.
ಹ್ಮ್ ಹ್ಮ್
ನಾನು ಅದ್ರ ಬಗ್ಗೆ ಚಿಕ್ಕಮಗಳೂರು ಡಿಪೋ ಮ್ಯಾನೇಜರ್ಗೆ, KSRTC MD ಅವರಿಗೆ ಇಮೇಲ್ ಸಂದೇಶ ಕಳಿಸಿದಾಗ 2 ದಿನ ಬಿಟ್ಟು ಇಮಿಡಿಯೇಟ್ಲಿ ಸ್ಪಂದನೆ ಮಾಡಿ ವಾಹನವನ್ನು ಡಿಪೋ ಕರೆಸಿ ವಾಹನ ಎಲ್ಲ ರೀತಿಯಲ್ಲೂ ಅದನ್ನ ಗಾಡಿನ ಪರಿಶೀಲನೆ ನಡೆಸಿ ಮುಂಭಾಗದ ಕಾಲು ಭಾಗ ಸೌದಿರುವಂತ ಟೈರ್ಗಳು, ಒರಿಜಿನಲ್ ಟೈರ್ಗಳನ್ನ ಹಾಕಿ ಕಳಿಸಿರ್ತಾರೆ.
ಹ್ಮ್ ಹ್ಮ್
ಇದು ಎಕ್ಸಾಂಪಲ್ಗೆ ಅಷ್ಟೇ ನಾನು ಹೇಳ್ತಾ ಇರೋದು.
ಅಲ್ಲ, ಅಧಿಕಾರಿಗಳು ಬೇಜವಾಬ್ದಾರಿ ವರ್ತನೆ ಮಾಡ್ತಿದಾರೆ ಅಂತ ಹೇಳ್ತಿದ್ದೀರಾ?
ಆದ್ರೆ ಅದರಲ್ಲಿ ನನಗೆ ಇಮೇಲ್ ಸಂದೇಶದಲ್ಲೇ ಕಳಿಸಿದ್ರು. ಇದ್ರ ಬಗ್ಗೆ ಸಿಬ್ಬಂದಿ ವರ್ಗದವರು ಯಾರ್ಯಾರು ಇದ್ರ ಬಗ್ಗೆ ನಿರ್ಲಕ್ಷ್ಯ ತೋರಿದ್ದಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳುತ್ತೀವಿ ಅಂತೇಳಿ ನಮಗೆ ಇಮೇಲ್ ಸಂದೇಶ ಕಳಿಸಿದ್ರು. ಆಮೇಲೆ ಅದ್ರ ಮೇಲೆ ಯಾವುದೇ ಕ್ರಮ ಆಗ್ಲಿಲ್ಲ. ಆ ವಾಹನ ಬದಲಾವಣೆ ಮಾಡಿ, ಗಾಡಿಗೆ ಸಿಕ್ಕಾಪಟ್ಟೆ ಸೌಂಡ್ ಇದೆ, ಆಮೇಲೆ ಸಂಚಾರಕ್ಕೆ ಯೋಗ್ಯವಾಗಿಲ್ಲ.
ಹ್ಮ್ ಹ್ಮ್
ಸುಮಾರು 18 ಲಕ್ಷ ಕಿಲೋಮೀಟರ್ ಆ ಗಾಡಿ ರನ್ನಿಂಗ್ ಆಗಿತ್ತು. ಅದ್ರ ಬಗ್ಗೆ ಕೊಟ್ಟಿದ್ದಕ್ಕೆ ಮತ್ತೆ ಅದಕ್ಕೆ ಏನು ನಮಗೆ ಮಾಹಿತಿ ಹಿಂಬರಹ ಯಾವುದು ಕೊಡ್ಲಿಲ್ಲ.
ಹ್ಮ್ ಹ್ಮ್ ಅದೇ ಈಗ ಪ್ರಶ್ನೆ ಏನು ಅಂದ್ರೆ, ಈ ಪ್ರತಿ ಬಾರಿನೂ ಕೂಡ ಎಲ್ಲರೂ ಹೇಳುವಂಥದ್ದು ಬಸ್ ಚಾಲಕನ ಮೇಲೆ ಅಥವಾ ಬಸ್ಸಿನ ಮೇಲೆ, ಬಸ್ಸು ಸರಿ ಇಲ್ಲ, ಅಥವಾ ಈ ಶಕ್ತಿ ಯೋಜನೆ ಆದ ನಂತರದಲ್ಲಿ ಕೆಲವೊಂದು ಬಸ್ಸುಗಳ ರಿಪೇರಿ ಆಗದಿರುವಂತಹ ಬಸ್ಸುಗಳನ್ನ ಅಥವಾ ಸರಿಯಾದ ರೀತಿಯಲ್ಲಿ ರಿಪೇರಿ ಆಗ್ತಾ ಇಲ್ಲ ಅಂತ ಬಸ್ಗಳನ್ನ ಲೈನಿಗೆ ಬಿಡುವಂಥದ್ದು, ಓಡಿಸುವಂಥದ್ದು ಒಂದು ಹೇಳ್ತಾರೆ.
ಆಯ್ತಾ? ಅದು
ಈ ರಸ್ತೆ ಅಪಘಾತದಲ್ಲಿ ಕೈಕಾಲು ಅಂಗಗಳನ್ನ ಕಳ್ಕೊಂಡವರು, ನೀವು ಹೇಳ್ತಾ ಇದ್ರಿ ಈಗ ಸೊಂಟ ಮುರ್ಕೊಂಡವರು, ಕೈಕಾಲು ಕಳ್ಕೊಂಡವರು, ಜೀವನ ಕಳ್ಕೊಂಡವರು ಈಗ ಬೀದಿಗೆ ಬಂದಿದ್ದಾರೆ.
ಹೌದು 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 ಹೌದು.
ಈಗ ಅವರು ಪಾಡೇನು ಅಂತ?
ಅಲ್ಲ, ಆ ಕುಟುಂಬಗಳಿಗೆ ಸರ್ಕಾರ ಸ್ಪಂದನೆನೇ ಸರಿಯಾದ ರೀತಿಯಲ್ಲಿ ಮಾಡ್ತಿಲ್ಲ ಅಂತಾನೆ ನನ್ನ ಉದ್ದೇಶ. ಸರಿಯಾದ ಸ್ಪಂದನೆ ಮಾಡ್ತಾ ಇಲ್ಲ. ಯಾಕೆಂದ್ರೆ ಚಾಲಕರ ನಿರ್ಲಕ್ಷ್ಯ ಅಂದ್ರೆ ನಾನು ಕಾರಣಗಳನ್ನು ಕೊಟ್ಟಿದ್ದೀನಿ, ಯಾವ್ಯಾವ ಕಾರಣಗಳು ಇರ್ತಂದ್ರೆ ಕೊಟ್ಟಿದ್ದೀನಿ.
ಹ್ಮ್
ಅದ್ರ ಜೊತೆಲಿ ಏನಾದ್ರು ಅಪಘಾತಗಳಾದರೆ ಆ ಅಪಘಾತವಾಗಿರುವ ಆ ಯಾವುದು ಕೈ ಕಾಲು ಕಳ್ಕೊಂಡಿರೋರು ಅವರಿಗೆ ಸೂಕ್ತ ಪರಿಹಾರ ನೀಡೋದ್ರೊಂದಿಗೆ ಅದು ಪರಿಹಾರದಲ್ಲಿ ಮುಗಿದೋಗುತ್ತೆ. ಆದರೆ ಅಪಘಾತಗಳನ್ನ ತಡೆಗಟ್ಟುವಲ್ಲಿ ಸರ್ಕಾರ ಯಾವ ಮಟ್ಟಿಗೆ ಈ ಇಷ್ಟು ತಂತ್ರಜ್ಞಾನ ಬೆಳೆದಿರೋ ಕಂಪ್ನಿಲಿ ಬೆಳೆದಿರೋ ರೀತಿಯಲ್ಲಿ, ಯಾಕೆಂದ್ರೆ ಚೈನಾ ಅಂತ ದೇಶಗಳಲ್ಲಿ ಚಾಲಕರಿಲ್ಲದಂಗೆ ವಾಹನ ನಡೆಸೋ ಟೆಕ್ನಾಲಜಿ ಬಂದ್ಬಿಟ್ಟಿದೆ ಈಗ. ಅಂತಹ ಸಂದರ್ಭದಲ್ಲಿ ಎಲ್ಲ ರಾಜ್ಯಗಳಿಗೂ ಎದೆ ಒಡ್ಡಿ ನಿಂತು ಇಷ್ಟು ದೊಡ್ಡ ಸಂಸ್ಥೆಯಾಗಿ ಬೆಳೆದಿರುವ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಇಂಥ ಅವಘಡಗಳು ಸಂಭವಿಸಿದ್ರೆ ಇದು ನಂಬಲಿಕ್ಕೆ ಕಷ್ಟ ಇದೆ. ಆಮೇಲೆ ಈ ಅಪಘಾತವಾದ ಮೇಲೆ ಈ ಬರೀ ಚಾಲಕರ ನಿರ್ಲಕ್ಷ್ಯನೇ ಅದರಲ್ಲಿ ಲೆಕ್ಕಕ್ಕೆ ತರಲಿಕ್ಕೆ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವರಿಗೆ ಎಷ್ಟು ಪಾಳಿಗಳಲ್ಲಿ ಅವರು ಕೆಲಸಗಳು ಮಾಡಿದ್ದಾರೆ, ರಾತ್ರಿ ಹಗಲು ಎಷ್ಟು ಪಾಳಿಗಳಲ್ಲಿ ಕೆಲಸಗಳು ಮಾಡಿದ್ದಾರೆ. ನಾನು ಹೇಳಿದ್ನಲ್ಲ, ಇದಕ್ಕಿಂತ ಮೊದಲೇ ಹೇಳಿದ್ದೆ ಏನೇನು ಕಾರಣಗಳು ಇರುತ್ತೆ ಅಂತ ಹೇಳಿ. ಆಮೇಲೆ ಅವರಿಗೆ ಈ ರಾತ್ರಿ ಜಾಸ್ತಿ ಪಾಳಿಗಳಲ್ಲಿ ಕೆಲಸ ಮಾಡಿದ್ರೆ ಅಪಘಾತಗಳಾಗೋದು ಸಂಖ್ಯೆ ಎಷ್ಟಿದೆ. ಆಮೇಲೆ
ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದ್ದಾರ ಅಂತ ಹಾಗಾದ್ರೆ, ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದ್ದಾರ ಅಂತ ಹಾಗಾದ್ರೆ ಚಾಲಕರು
ಒತ್ತಡ ಇರ್ಬೋದು. ಯಾಕೆಂತ ಹೇಳಿದ್ರೆ ಇದನ್ನ ಕರೆಕ್ಟ್ ಆಗಿ ಪರಿಶೀಲನೆ ಮಾಡ್ಬೇಕಾದ್ರೆ ನಿವೃತ್ತ ನ್ಯಾಯಾಧೀಶರ ಒಂದು ಸಮಿತಿ ರಚನೆ ಮಾಡಿ, ಅಂದ್ರೆ ಹೈಕೋರ್ಟಿನ ನಿವೃತ್ತ ನ್ಯಾಯಾಧೀಶರ ಒಂದು ಸಮಿತಿ ರಚನೆ ಮಾಡಿ 30 ಜಿಲ್ಲೆಗಳಿಗೂ ಅವರು ಭೇಟಿ ನೀಡಬೇಕು. 30 ಜಿಲ್ಲೆಗಳಿಗೆ ಭೇಟಿ ನೀಡಿ ಅಲ್ಲಿರೋ ಡಿಪೋ ಮ್ಯಾನೇಜರ್ಗಳು, ಸಿಬ್ಬಂದಿ ವರ್ಗದವರು, ಚಾಲಕರ ಜೊತೆ ಒಂದು ಸಭೆ ನಡೆಸಿ ಅವರ ಅಭಿಪ್ರಾಯಗಳನ್ನ ತಿಳ್ಕೊಂಡು ಯಾವ ರೀತಿ ಯಾಕೆ ಅಂತ ಹೇಳಿ ಇದನ್ನ ಸೂಕ್ತ ಕ್ರಮ ಕೈಗೊಂಡಿದ್ರೆ ಮುಂದೆ ಆಗುವಂತ ಅವಘಡಗಳನ್ನ ತಪ್ಪಿಸ್ಬೋದು. ಕೊರೋನಾ ಟೈಮಲ್ಲಿ ಆಗಿರುವಂತ ಸಾವು ನೋವುಗಳನ್ನೇ ಸಿಕ್ಕಾಪಟ್ಟೆ ಆಗಿದೆ. ಅದೇ ರೀತಿ ಆಸ್ಪತ್ರೆಯಲ್ಲಿ ಹೋಗುವಾಗ ನಾವು ಒಂದು ಜೀವಕ್ಕೆ ಪ್ರಾಮುಖ್ಯತೆ ಕೊಟ್ಬಿಟ್ಟು ನಾವು ಒದ್ದಾಡ್ಬಿಟ್ಟು ಡಾಕ್ಟರ್ಗಳನ್ನ ಕೆಲವು ಸಂದರ್ಭದಲ್ಲಿ ನಿಮಗೆ ಗೊತ್ತಿದ್ದಂಗೆ ಆಸ್ಪತ್ರೆಯಲ್ಲಿ ಗಲಾಟೆನೂ ಆಗಿದೆ. ಒಂದು ಮಗುದ ಜೀವ ಹೋದ್ರೆ ಎಷ್ಟು ಪ್ರಾಮುಖ್ಯತೆ ವಹಿಸ್ತಾರೆ ಜನಗಳು ಅಂತ ಹೇಳಿ ನಿಮಗೆ ಗೊತ್ತಿದೆ.
ಹೌದು.
ಇಂಥ ಸಂದರ್ಭದಲ್ಲಿ ಇಷ್ಟು ಲಕ್ಷ ಇಷ್ಟು ಸಾವಿರ ಜನಗಳು 6 ವರ್ಷದಲ್ಲೇ ಪ್ರಾಣ ಕಳ್ಕೊಂಡಿದ್ದಾರೆ. ಆಮೇಲೆ ಈ ಅಂಗಾಂಗಗಳನ್ನ ಕಳ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ನೀವು ಅದನ್ನ ಲೆಕ್ಕ ಹಾಕಿ ಎಷ್ಟರ ಮಟ್ಟ ಗಂಭೀರ ಸ್ವರೂಪದ ಇದು ಕಂಪ್ಲೇಂಟು ಇದು ಅಂತ ಹೇಳಿ ನೀವು ಅರ್ಥ ಮಾಡ್ಕೊಳ್ಳಿ.
ಓಕೆ ಸರಿ. ಚರಿಯನೋ ಕೊನೆಯದಾಗಿ ಏನ್ ಹೇಳ್ತೀರಿ ಸರ್ಕಾರಕ್ಕೆ, ಏನ್ ಹೇಳ್ತೀರಿ ಸಾರಿಗೆ ಸಚಿವರಿಗೆ ರಾಮಲಿಂಗಾರೆಡ್ಡಿ ಅವರಿಗೆ ಏನ್ ಹೇಳ್ತೀರಿ?
ನಾನು ಇದ್ರ ಬಗ್ಗೆ, ಈ ಆಕ್ಸಿಡೆಂಟ್ಗಳ ಬಗ್ಗೆ ವಿತ್ತು ಸಾಕ್ಷಿ ಸಮೇತನೇ ನಮ್ಮ ಮಾನ್ಯ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರಿಗೆ ಇಮೇಲ್ ಸಂದೇಶ ಕಳಿಸಿದ್ದೆ. ಅದಕ್ಕೆ ಇದುವರೆಗೂ ಯಾವುದೇ ಹಿಂಬರಗ ಬಂದಿಲ್ಲ, ರಿಪ್ಲೈನು ಬಂದಿಲ್ಲ. ಅದ್ರ ಜೊತೆಲಿ KSRTC MD ಅವರಿಗೂ ನಾವು ಇದ್ರ ಬಗ್ಗೆ ಮಾಹಿತಿ ನೀಡಿ ಇಮೇಲ್ ಸಂದೇಶ ಕಳಿಸಿದಕ್ಕೂ ಅವರಿಂದನೂ ಬಂದಿಲ್ಲ,
ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ ನಿಮಗೆ,
ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. ಈಗ ಸದನದಲ್ಲಿ ಇದ್ರ ಬಗ್ಗೆ ಮಾನ್ಯ ರಾಮಲಿಂಗಾರೆಡ್ಡಿ ಅವರು, ಮಾನ್ಯ ಸಚಿವರು ಇದ್ರ ಬಗ್ಗೆ ಮಾತನಾಡಿ ಅವರು ವರದಿಯನ್ನು ಒಪ್ಪಿಸಿದ್ದಾರೆ. ಈ ವರದಿ ಒಪ್ಪಿಸಿರೋ ಸಾಲದಲ್ಲ, ಇದನ್ನ ಕಾರ್ಯಗತಗೊಳಿಸಬೇಕಾದ್ರೆ ಒಂದು ಸಮಿತಿ ರಚನೆ ಮಾಡಿ ಇದನ್ನ ಖಂಡಿತವಾಗಿ ಮಾಡ್ಲೇಬೇಕು. ಆಮೇಲೆ ಈ ಚಾಲಕರ ಕೊರತೆಯನ್ನು ನೀಗಿಸಲು ಹೆಣ್ಣು ಮಕ್ಕಳಿಗೂ ಆದ್ಯತೆ ಕೊಡ್ಬೇಕು. ಆ ಹೆಣ್ಣು ಮಕ್ಕಳಿಗೆ ಮತ್ತೆ ಮಂಗಳಮುಖಿಯರಿಗೆ ಸಮಾಜಕ್ಕೆ ಅವರು ಮುಂದಕ್ಕೆ ಬರ್ಲಿಕ್ಕೆ ಒಂದು ಅವಕಾಶ ಮಾಡ್ಕೊಡ್ಬೇಕು. ಹೆಣ್ಣು ಮಕ್ಕಳು ಹಗಲು ಪಾಳ್ಯದಲ್ಲಿ ಕೆಲಸ ಮಾಡ್ಲಿಕ್ಕೆ, ಗಂಡು ಮಕ್ಕಳಿಗೆ ಜಾಸ್ತಿಯಾಗಿ ರಾತ್ರಿ ಪಾಳಿಗಳಲ್ಲಿ ಕೆಲಸ ಮಾಡ್ಲಿಕ್ಕೆ ಈ ರೀತಿ ಉತ್ತೇಜನ ಕೊಟ್ರೆ, ಅಂದ್ರೆ ಅವರಿಗೆ ಟ್ರೈನಿಂಗ್ ಕೊಟ್ಟು ತರಬೇತಿ ಕೊಟ್ಟು ಅವ್ರನ್ನ ಎಕ್ಸ್ಪರ್ಟ್ಗಳಾಗಿ ರಸ್ತೆ ಸಾರಿಗೆ ಸಂಸ್ಥೆಗೆ ನೇಮಕಗೊಳಿಸೋದ್ರಿಂದ ಈ ಅಪಘಾತಗಳನ್ನ ಕಡಿಮೆ ಮಾಡಬಹುದು. ಆಮೇಲೆ ಇವರ ಕುಂದುಕೊರತೆಗಳು ಏನಿದೆ ಅದ್ರ ಬಗ್ಗೆ ಸರ್ಕಾರ ಗಮನ ಹರಿಸಬೇಕು. ಈ ಸಮಿತಿ ರಚನೆ ಮಾಡಿ ಈ ಸಮಿತಿಯಿಂದನೇ ಅದು ತೀರ್ಮಾನ ಆದ್ರೆ ಏನು ಅವ್ರದ್ದು ಪ್ರಾಬ್ಲಮ್ ಅಂತ ಕರೆಕ್ಟಾಗಿ ಗೊತ್ತಾಗ್ಬಿಟ್ಟು ಅದಕ್ಕೆ ಒಂದು ಸೂಕ್ತ ಪರಿಹಾರ ಕಂಡುಹಿಡಿಬೋದು. ಆಮೇಲೆ ಆ ಸಂಸ್ಥೆಯಲ್ಲಿ ಯೂನಿಯನ್ ಎಲ್ಲ ಇರೋದ್ರಿಂದ ಅವ್ರದ್ದು ಏನು ಪ್ರಾಬ್ಲಮ್ ಅಂತ ಅವರು ಓಪನ್ ಆಗಿ ಕೌನ್ಸಿಲಿಂಗ್ ಪ್ರಕಾರ ಹೇಳಂಗೆ ಅವ್ರಿಗೊಂದು ಅವಕಾಶ, ಮುಕ್ತ ಅವಕಾಶ ಇರಬೇಕು. ದಯವಿಟ್ಟು ನಿಮ್ಮ Karnataka TV ಕಡೆಯಿಂದ ನಾನು ಕೇಳ್ಕೊಳ್ಳೋದು ಏನಂದ್ರೆ, ಕರ್ನಾಟಕ ಸರ್ಕಾರಕ್ಕಾಗ್ಲಿ, ಸಾರಿಗೆ ಸಚಿವರಿಗಾಗ್ಲಿ, ಆಮೇಲೆ ಎಲ್ಲಾ ಜಿಲ್ಲೆಯ ಉಸ್ತುವಾರಿ ಸಚಿವರುಗಳಿಗೆ, ಕ್ಷೇತ್ರ MLAಗಳಿಗೆ ನಾನು ಕೇಳ್ಕೊಳ್ಳೋದೇನೆಂದ್ರೆ, ದಯವಿಟ್ಟು ಒಂದು ಸಮಿತಿ ರಚನೆ ಮಾಡಿ ಇದ್ರ ಬಗ್ಗೆ ಕೂಲಂಕಷವಾಗಿ ಏನು ಇಷ್ಟೊಂದು ಅಪಘಾತಗಳಾಗಲಿಕ್ಕೆ ಕಾರಣಗಳನ್ನ ಬರೀ ಚಾಲಕರ ನಿರ್ಲಕ್ಷ್ಯನ ಮಾತ್ರ ಹೇಳದೆ ಆ ಸಮಿತಿಲಿ ಏನು ಸತ್ಯಾಸತ್ಯತೆಗಳು ಬರ್ತಾವೆ ಅದ್ರ ಬಗ್ಗೆ ಕ್ರಮ ಕೈಗೊಳ್ಬೇಕು. ಆಮೇಲೆ ನಂದು ಒಂದು ಎಲ್ಲಾ ಚಾಲಕ ವರ್ಗದವರಿಗೂ ಒಂದು ರಿಕ್ವೆಸ್ಟ್, ಒಂದು ವಿನಂತಿ ಏನಂತ ಹೇಳಿದ್ರೆ, ಅಪಘಾತ ರಹಿತ ಚಾಲನೆ ದಯವಿಟ್ಟು ಮಾಡಿ. ನಿಮ್ಮನ್ನು ನಂಬಿಕೊಂಡು ನಿಮ್ಮ ಕುಟುಂಬಗಳು ಇದ್ದಾರೆ. ಈ ರಾಜ್ಯದ ಎಲ್ಲಾ ಜನಗಳು ನಿಮ್ಮ ಸೇವೆಗೆ, ನೀವು ಕೊಡ್ತಿರುವ ಸೇವೆಗೆ ಬಂದು ಸ್ಪಂದಿಸಿದ್ದಾರೆ. ದಯವಿಟ್ಟು ಅದಕ್ಕೆ ಕೋಆಪರೇಷನ್ ಕೊಡಿ ಅಂತ ನಾನು ಹೇಳಕ್ ಬಯಸ್ತೀನಿ.
ಎಸ್, ಧನ್ಯವಾದಗಳು ಚರಣ್ ಅವರೇ Karnataka TV ಮಾತಾಡಿದ್ದಕ್ಕೆ.
Karibasaveshwara agri India private limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಿಮ್ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.